Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ತುಂಬ ಜನ ನಿಮ್ಮನೆ ಗಾರ್ಡನ್ ವೀಡಿಯೋನ ಶೇರ್ ಮಾಡಿ ಸಿಸ್ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರಿ. ಹಾಗಾಗಿ ತುಂಬ ದಿನದಿಂದ ಒಂದು ಎರಡು ತಿಂಗಳಿಂದನೂ ಕೂಡ ರಿಕ್ವೆಸ್ಟ್ ಬಂದಿತ್ತು, ನಾನೇ ಮಾಡಿರಲಿಲ್ಲ. ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಿದ್ನಲ್ಲ ನೋಡಿ ಅಂತೇಳಿದೆ, ಮತ್ತೆ ಇನ್ನೊಂದು ಸಲ ಮಾಡಿ ಅಂತೇಳಿ ರಿಕ್ವೆಸ್ಟ್ನ ಮಾಡಿದರು. ಹಾಗಾಗಿ ಈಗ ಕೂಡ ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನಮ್ಮನೆ ಗಾರ್ಡನ್ ವೀಡಿಯೋನ. ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and sub subscribe to my channel. ಹೊಸ್ದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲೈಕ್ ಮಾಡಿ ಅಂತ ಕೇಳಿದಾಗ ಮಾತ್ರ ಮಾಡ್ತೀರಾ, ಮತ್ತು ನೆಕ್ಸ್ಟ್ ವೀಡಿಯೋಗೆ ನಾನು ಕೇಳಲಿಲ್ಲ ಅಂದರೆ ಲೈಕ್ಸ್ ಬರೋದೇ ಇಲ್ಲ. ಸೊ ವಿಡಿಯೋ ನೋಡ್ತಾ ವಿಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ಗಾರ್ಡನ್ ಅದೇನು ಪಾಟ್ಸಲ್ಲಿ ಈ ಕುರಿ ಗೊಬ್ಬರ ಎಲ್ಲ ತಂದಿದ್ವಿ ಊರಿಂದ. ಅದು ಏನು ತಿಂದಿರುತ್ತೆ ಸೊಪ್ಪು ಎಲ್ಲ, ಅದರದ್ದು ಬೀಜ ಹಾಗೆ ಹುಟ್ಟಿರುತ್ತೆ ಗೊಬ್ಬರ ಗೊಬ್ಬರ ಹಾಕಿರೋದ್ರಿಂದ ಪಾಟ್ಗಳಲ್ಲಿ. ಹಾಗಾಗಿ ಅದೆಲ್ಲ ಹುಲ್ಲು ಮತ್ತು ಸೊಪ್ಪು ಜಾಸ್ತಿ ಏನು ಟೆರೆಸ್ ಮೇಲೆ ಇರೋಲ್ಲ. ನನ್ನ ಹಸ್ಬೆಂಡ್ ಅಲ್ಲೇ ಇರ್ತಾರಲ್ವ, ಜಾಸ್ತಿ ಟೆರೆಸ್ ಮೇಲೆ ನೋಡ್ತಾ ಹಾಗೆ ಕಿತ್ತಾಕ್ತಿರ್ತಾರೆ, ಮತ್ತು ನೀರು ಬಿಡುವಾಗಲೂ ಕೂಡ ಕಿತ್ತಾಕ್ತಿರ್ತಾರೆ. ಇನ್ನು ಸಣ್ಣ ಸಣ್ಣದಿತ್ತು ಮತ್ತು ಹುಲ್ಲು ಅದೆಲ್ಲ ಇತ್ತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮತ್ತು ಪಾಟಲ್ಲಿ ಈ ಥರ ಕಸ ಎಲ್ಲ ಇರುತ್ತಲ್ವ, ಅದನ್ನ ನಾವು ಹಾಗೆ ಬಿಟ್ಬಿಡ್ತೀವಿ, ಅದು ಗೊಬ್ಬರ ಆಗುತ್ತೆ ಅಂತ. ಇನ್ನು ಮನೆ ಮುಂದೆ ಆದರೆ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತೇಳಿ ಆ ಎಲೆಗಳು ಏನಿರುತ್ತೆ ಅದನ್ನೆಲ್ಲ ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡಿ ಈ ಥರ ಕ್ಲೀನ್ ಮಾಡ್ಕೊತೀನಿ. ಟೆರೇಸಿಂದ ಮಾತ್ರ ಯಾವುದು ಕಸ ಇನ್ನು ನಾವು ದೇವ್ರ ಪೂಜೆ ಮಾಡಿದ್ದು ಹೂವು ಅದು ಇದು ತಗೊಂಡೋಗಿ ಹಾಕ್ತಾ ಇರ್ತೀನಿ ಗೊಬ್ಬರ ಆಗಲಿ ಅಂತ ಅಂದ್ಬಿಟ್ಟು. ಅಲ್ಲಿ ನಾವು ಏನು ಜಾಸ್ತಿ ಅಂದರೆ ಮನೆ ಮುಂದೆ ಆದರೆ ನೋಡೋಕ್ಕೊಂಥರ ಚೆನ್ನಾಗಿ ಕಾಣಲ್ಲಲ್ಲ, ಟೆರೆಸ್ ಮೇಲೆ ಆದರೆ ಯಾವಾಗಲೂ ಒಂದು ಟೈಮ್ ಹೋಗ್ತಿರ್ತೀವಲ್ಲ, ಹಾಗಾಗಿ ಗಿಡಗಳಿಗೆ ಗೊಬ್ಬರ ಆಗುತ್ತೆ ಅಂತೇಳ್ಬಿಟ್ಟು ನಾನು ಅದೇನು ಕಸ ಎಲ್ಲ ತೆಗಿಯಲ್ಲ, ಜಸ್ಟು ಅದರಲ್ಲಿ ಏನು ಹುಲ್ಲು ಸೊಪ್ಪು ಎಲ್ಲ ಬೆಳೆದಿರುತ್ತೆ ಅದನ್ನು ಮಾತ್ರ ಕಿತ್ತಾಕ್ತೀನಿ. ನೆಕ್ಸ್ಟು ಇಲ್ಲಿ ಪೇಂಟ್ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ತುಂಬ ಲೆಂತಿ ಆಗುತ್ತೆ ಕ್ಲೀನಿಂಗ್ದು ಮತ್ತು ಪೇಂಟಿಂಗ್ದು ಅಂತೇಳಿ ನಾನು ಸೊ ಸ್ವಲ್ಪನೇ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಕ್ಲೀನಿಂಗ್ ಆಗಿರ್ಬೋದು ಮತ್ತು ಪೇಂಟಿಂಗ್ ಆಗಿರ್ಬೋದು. ಹಾಗೇ ನಮ್ಮ ಮನೆಗೆ ಅಲ್ಲಿ ಊರಲ್ಲಿ ಪೇಂಟ್ ಮಾಡಿಸ್ತಿರ್ತೀವಲ್ಲ ವರ್ಷ ವರ್ಷ, ಸೊ ಸ್ವಲ್ಪ ಪೇಂಟ್ಸ್ ಹಾಗೆ ಉಳಿದಿತ್ತು. ಇನ್ನು ಸ್ವಲ್ಪ ಪೇಂಟ್ಸ್ ಏನು ಮಾಡೋದು ಅಲ್ಲಿಟ್ಟು ಅಂತೇಳ್ಬಿಟ್ಟು ನಾನು ಇಲ್ಲಿ ಪಾಟ್ಗಳಿಗೆಲ್ಲ ಪೇಂಟ್ ಕಿತ್ಕೊಂಡು ಹೋಗಿತ್ತು. ಸೊ ಇದಕ್ಕಾದರೂ ಯೂಸ್ ಆಗುತ್ತೆ ಅಂತೇಳಿ ಲಾಸ್ಟ್ ಟೈಮ್ ಊರಿಗೆ ಹೋದಾಗ ತೊಗೊಂಡು ಬಂದಿದ್ದೆ. ಸೊ ಮಾಡೋಣ ಮಾಡೋಣ ಅಂತ ಅಂದ್ಕೊತಿದ್ದೆ, ಆದರೆ ಮನೆ ಕೆಲಸಗಳು ಇಲ್ಲಿ ಒಳಗಡೆ ಕೆಲಸಗಳೇ ಜಾ ಇರ್ತಾಯಿತ್ತು ವಾರ ವಾರ, ಹಾಗಾಗಿ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಈಗ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಸೊ ಬಿಡು ಹೇಗೂ ಗಾರ್ಡನ್ ವೀಡಿಯೋನ ಮಾಡಬೇಕಲ್ವ ಅಂಥೇಳಿ ಮನೆ ಕೆಲಸಗಳಿಗೆ ಸ್ವಲ್ಪ ರಜಾ ಹಾಕ್ಕೊಂಡು ಆಮೇಲೆ ಇವಾಗ ಟೆರೇಸಲ್ಲಿ ನಾನು ಪೇಂಟ್ನ ಮಾಡ್ಕೊತಾ ಇದ್ದೀನಿ. ಪಾಟ್ಸ್ಗೆಲ್ಲ ನಾನು ಪೇಂಟ್ ಮಾಡಿದಾಗ ನನ್ನ ಹಸ್ಬೆಂಡ್ ಇರಲಿಲ್ಲ, ಅವರು ಡೆಲ್ಲಿಗೆ ಹೋಗಿದ್ದರು. ಸೊ ನನಗೂ ಕೂಡ ಸ್ವಲ್ಪ ಕ ಕೆಲಸ ಕಡಿಮೆ ಇರ್ತಿತ್ತಲ್ಲ, ಹಾಗಾಗಿ ಪೇಂಟ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಟೈಮ್ ಸಿಕ್ತು. ಹಾಗೆ ಎರಡು ದಿನ ಮಾಡಿದೆ ನಾನು, ಒಂದೇ ದಿನ ಮಾಡೋಕ್ಕಾಗಲಿಲ್ಲ. ಮನೆ ಕೆಲಸಗಳ ಜೊತೆ ಈ ಕೆಲಸ ಸೊ ನನ್ನ ನನ್ನ ಫ್ರೀ ಟೈಮಲ್ಲಿ ಬಂದು ಮಾಡ್ಕೊತಾ ಇದ್ದೆ. ಸೊ ನೆಕ್ಸ್ಟು ಹಾಗೆ ಮಳೆ ಕೂಡ ಬರ್ತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಇನ್ನು ನೆಕ್ಸ್ಟ್ ಇವಾಗ ಮನೆ ಮುಂದೆಗಡೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಮನೆ ಮನ್ ಮಳೆ ಗಾಳಿ ಗಾಳಿ ಇತ್ತಲ್ವ, ಪಾಟ್ಗಳೆಲ್ಲ ಬಿದ್ದುಬಿಟ್ಟು ಪ್ಲೇಟು ಪಾಟ್ ಪಾಟ್ ಅದೇ ಬಿದ್ದುಬಿಟ್ಟು ಪ್ಲೇಟ್ ಕೂಡ ಒಡೆದೋಗಿದೆ. ನೆಕ್ಸ್ಟ್ ಯಾಕೋ ಇಲ್ಲಿ ಇದು ಏನು ಅದು ಕ್ರಿಸ್ಮಸ್ ಟ್ರೀ ಏನಕ್ಕೋ ಸ್ವಲ್ಪ ಒಣಗೋದಂಗಿತ್ತು, ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಮಣ್ಣು ಕೂಡ ಎಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಮನೆ ಮುಂದೆ ನೋಡೋಕ್ಕೆ ನೀಟಾಗಿರಬೇಕು, ಈ ಎಲೆಗಳು ಕಸ ಎಲ್ಲ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಎಲೆಗಳೆಲ್ಲ ತೆಗೆದ್ಬಿಟ್ಟು ಈಗ ಮಣ್ಣನ್ನು ಲೂಸ್ ಮಾಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಯಾವಾಗಲೂ ಗಿಡಗಳಲ್ಲಿ, ನಾವು ಮನೇಲಿ ಮನುಷ್ಯರನ್ನ ಹೇಗೆ ನೋಡ್ಕೊತೀವಿ, ಗಿಡಗಳು ಕೂಡ ಆ ಥರ ಅದೇ ಥರ ನೋಡ್ಕೋಬೇಕು. ಅವಕ್ಕೂ ಕೂಡ ಜೀವ ಇರುತ್ತಲ್ವ, ಹಾಗಾಗಿ ಕರೆಕ್ಟ್ ಟೈಮ್ಗೆ ಚೆನ್ನಾಗಿ ನೀರು ಕೊಡೋದು ಮತ್ತು ಗೊಬ್ಬರ ಹಾಕೋದು, ಆಗಾಗ ಸ ಹುಲ್ಲು ಸೊಪ್ಪು ಎಲ್ಲ ಬೆಳೆದಿರೋದನ್ನ ಕಿತ್ತಾಕಿದ್ರೆ ತುಂಬ ಹೆಲ್ದಿಯಾಗಿ ಚೆನ್ನಾಗಿರ್ತವೆ ಗಿಡಗಳು. ನೆಕ್ಸ್ಟ್ ಇವಾಗ ಅಲ್ಲಿ ಲ್ಯಾಡರ್ ಹಾಕ್ಕೊಂಡು ನಮ್ಮ ಯಜಮಾನ್ರು ಇದು ಮನಿ ಪ್ಲ್ಯಾಂಟ್ನ ಮೇಲ್ಗಡೆ ಟಾಪ್ ಹಬ್ಸಿದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ಎಲ್ಲ ಒಂಥರ ಕಪ್ಪು ಕಪ್ಪಗಾಗಿದ್ದಾವೆ ಎಲೆ ಒಣಗೋಗಿರೋದು. ಹಾಗೆ ಮತ್ತು ಹಣ್ಣೆಲೆ ಎಲ್ಲ ಕಿತ್ತಾಕ್ಬಿಟ್ಟು ಈಗ ಮೇಲ್ಗಡೆ ಬಾಲ್ಕನಿಗೆ ಬಂದಿದ್ದೀನಿ. ಎರಡು ಕೆಳಗಡೆ ಮೇನ್ ಡೋರ್ ಮುಂದೆಗಡೆ ಮತ್ತು ಬಾಲ್ಕನಿಯಲ್ಲಿ ಒಂದು ಟಬ್ಬು ಕಸ ಆಗಿದೆ, ನೋಡ್ತಾ ಇರ್ಬೋದು. ನಾವೇನು ಕಸ ಇಲ್ಲ ಕಸ ಇಲ್ಲ ಅಂತ ಅಂದ್ಕೊತೀವಿ, ಆದರೆ ಎಷ್ಟೊಂದು ಕಸ ಕಲೆಕ್ಟ್ ಆಗಿದೆ ಅಂತ ನೀವು ನೋಡ್ಬೋದು ಈಗ. ನೆಕ್ಸ್ಟ್ ಇವಾಗ ಎಲ್ಲ ಕ್ಲೀನಿಂಗ್ ಪೇಂಟಿಂಗ್ ಎಲ್ಲ ಮುಗಿಸ್ದೆ. ಇನ್ನು ನಮ್ಮ ಗೇಟಿಂದ ನಮ್ಮ ಗಾರ್ಡನ್ ಹೇಗಿದೆ ಅಂತೇಳಿ ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ, ಬನ್ನಿ ಹೇಗಿದೆ ಅಂತ ನೋಡೋಣ. ಕಾರ್ ಪಾರ್ಕಿಂಗಲ್ಲಿ ನಾವು ಜಾಸ್ತಿ ಏನು ಗಿಡಗಳನ್ನ ಇಟ್ಕೊಂಡಿಲ್ಲ. ಒಂದು ಇಲ್ಲಿ ಕೆಳಗಡೆ ರೆಂಟಿಗಿರುತ್ತಲ್ವ ಮನೆ, ಹಾಗಾಗಿ ಜಾಸ್ತಿ ಏನು ಗಿಡಗಳನ್ನ ಇಟ್ಕೊಂಡಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾತ್ರ. ಅಂದರೆ ಈ ಗೇಟ್ ಹತ್ರ ಅರೆಕ ಅಂದರೆ ಈ ಅರೆಕ ಪ್ಲ್ಯಾಂಟು ಮತ್ತು ಇಲ್ಲಿ ಒಳಗಡೆ ಮನಿ ಪ್ಲ್ಯಾಂಟ್ ಹಾಕಿದ್ದೀವಿ. ಏನಾದರೂ ತುಳಸಿ ಬೀಜ ಉದುರಿತ್ತು ಅಂತಂದರೆ ಅದರಲ್ಲಿ ಹಾಗೆ ಬೆಳ್ಕೊಂಡಿತ್ತು ಅಷ್ಟೇ ಇಲ್ಲಿ ತುಳಸಿ ಗಿಡ. ಸೊ ಅದು ಮಣ್ಣು ಜಾಸ್ತಿ ತುಂಬ ಹಾಕ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ನೀರೇನಾದ್ರು ಬಿಟ್ಟು ಅಂತಂದರೆ ಗೋಡೆಗೆಲ್ಲ ಸಿಡಿದು ಅಲ್ಲಿ ಹೋಗೋಕ್ಕೆ ಜಾಗನೇ ಇಲ್ಲ ಸಂದಿಯಲ್ಲಿ, ಅದು ಮಣ್ಣೆಲ್ಲ ಸಿಡಿದ್ಬಿಡುತ್ತೆ. ನಾನು ಹಾಗೆ ನೀರು ಬಿಡ್ತಾ ಇರ್ತೀನಿ ಒಂದೊಂದು ಸಲ. ಸೊ ಇದು ಇಷ್ಟು ಕಾರ್ ಪಾರ್ಕಿಂಗಲ್ಲಿ ಗಿಡಗಳು ಅಷ್ಟೇ ಫ್ರೆಂಡ್ಸ್. ಇದು ಅರೆಕಾ ಪ್ಲ್ಯಾಂಟ್ಸು, ಅದು ಆ ಸೈಡ್ ಒಂದು ಇಟ್ಟಿದ್ದೀವಿ ಮೂಲೆಯಲ್ಲಿ. ಸೊ ಅದೊಂದು ಅರೆಕಾ ಪ್ಲ್ಯಾಂಟು, ಇದೊಂದು ಅರೆಕಾ ಪ್ಲ್ಯಾಂಟು, ಒಂದು ನಾಲ್ಕು ಅರೆಕಾ ಪ್ಲ್ಯಾಂಟ್ ಇಟ್ಟಿದ್ದೀವಿ. ಇನ್ನು ನೆಕ್ಸ್ಟು ನೋಡ್ತಾ ಇರ್ಬೋದು ಆ ಮೂಲೆಯಲ್ಲಿ ಒಂದು ಅರೆಕಾ ಪ್ಲ್ಯಾಂಟು. ನಾನು ಆ ಸೈಡ್ ಹೋಗಿ ವೀಡಿಯೋ ಮಾಡಲಿಲ್ಲ, ಇಲ್ಲಿಂದನೇ ಮಾಡಿದೆ. ನೆಕ್ಸ್ಟ್ ಇವಾಗ ಮನೆ ಮುಂದೆಗಡೆ ಯಾವ್ಯಾವ ಗಿಡ ಇದೆ ಅಂತ ನೋಡೋಣ ಬನ್ನಿ. ಸೊ ಈ ಥರ ಚಿಕ್ಕ ಚಿಕ್ಕದ್ರಲ್ಲಿ ನಾನು ಬೇರೆ ಏನೋ ಹಾಕಿದ್ದೆ, ಅದು ಒಣಗೋಯ್ತು. ನೆಕ್ಸ್ಟು ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ. ನೆಕ್ಸ್ಟ್ ಇದೊಂದು ಗೊತ್ತಿಲ್ಲ ಅದು ಏನು ಗಿಡ ಅಂತ ಅಂದ್ಬಿಟ್ಟು. ಸೊ ಇದ್ರ ಗಿಡನೂ ಗೊತ್ತಿಲ್ಲ ನನಗೆ, ಯಾಕೋ ಇತ್ತೀಚೆಗೆಲ್ಲ ಗಿಡಗಳ ಹೆಸರು ಕೂಡ ಮರ್ತೋಗಿದ್ದೀನಿ. ಇದು ತಂದಾಗಿಂದ ಬೆಳೀತಾನೇ ಇಲ್ಲ, ಅಷ್ಟೇ ಇದೆ, ಪುಟಾಣಿ ಗಿಡ ಅಷ್ಟೇ ಇದೆ. ಸೊ ಇಲ್ಲಿ ಒಂದೆರಡು ಗಿಡಗಳು ಇಂಡೋರ್ ಪ್ಲ್ಯಾಂಟು ಒಂದು ಒಣಗೋಗಿದೆ, ಹಾಗೆ ಇನ್ನೊಂದು ಇಂಡೋರ್ ಪ್ಲ್ಯಾಂಟ್ ಕೂಡ ಒಣಗೋಗಿದೆ. ಇನ್ನು ಇಲ್ಲಿ ಎರಡು ಪಾಟ್ ಖಾಲಿಯಾಗಿದೆ, ಅವಕ್ಕೆ ಗಿಡ ತರಬೇಕು. ಸುಮಾರು ಒಂದು ನಾಲ್ಕು ಐದು ಪಾಟು ಖಾಲಿ ಇದೆ. ಸೊ ಅವಕ್ಕೆಲ್ಲ ಗಿಡಗಳನ್ನ ತರಬೇಕು. ಸಿಕ್ಕಾಪಟ್ಟೆ ಗಿಡಗಳನ್ನ ತಂದಿದ್ವಿ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ. ಸೊ ಎಲ್ಲನೂ ಆಲ್ಮೋಸ್ಟ್ ಹೋಯ್ತು. ಇನ್ನು ಉಳ್ದಿರೋವನ್ನ ಇವಾಗ ಇರೋವನ್ನ ನೋಡು ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಸೊ ಇಂಡೋರ್ ಪ್ಲ್ಯಾಂಟ್ಸ್ ತುಂಬ ಕಾಸ್ಟ್ಲಿ ಗಿಡಗಳೆಲ್ಲ ಆಲ್ಮೋಸ್ಟು ಹೋಯ್ತು. ಮತ್ತು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದರೆ, ಈ ಸೇವಂತಿಗೆ ಗಿಡಕ್ಕೆ ಮತ್ತು ಡೇರೆ ಹೂವಿನ ಗಿಡಕ್ಕೆ ಇನ್ವೆಸ್ಟ್ ಮಾಡಿಬಿಡಿ. ಸೊ ಅವಂತೂ ಬರೋದೇ ಇಲ್ಲ. ನಾನು ಬೇಕಾದ್ರೆ ಇನ್ನೊಂದು ಸಲ ಯಾವಾಗಾದರೂ ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನಾನು, ಡೇರೆ ಹೂವಿನ ಗಿಡಗಳು ಮತ್ತು ಸೇವಂತಿಗೆ ಗಿಡಗಳು ಎಷ್ಟು ತೊಗೊಂಡಿದ್ದೆ ಅಂತ. ಸುಮಾರು ಸಲ ತೊಗೊಂಡೆ. ಸೊ ಒಂದು ಸಲನೂ ಅವು ಸೇವಂತಿಗೆ ಗಿಡ ಬರಲೇ ಇಲ್ಲ, ಮತ್ತು ಡೇರೆ ಹೂವು ಕೂಡ ಬರಲಿಲ್ಲ. ಹೂ ಬಿಟ್ಬಿಟ್ಟು ಅದಾದಮೇಲೆ ಒಣಗೋಗ್ಬಿಡ್ತವೆ, ಸುಮ್ಮನೆ ದುಡ್ಡು ವೇಸ್ಟ್ ಅಂತ ಅನಿಸುತ್ತೆ. ಸೊ ಅದಕ್ಕಿಂತ ಏನಾದರೂ ಈ ರೋಸಾ ಗಿಡಗಳು, ದಾಸವಾಳ ಗಿಡಗಳು ಹಾಕ್ಕೊಂಡ್ರೆ ಎಷ್ಟೋ ಬೆಟರ್ ಅನಿಸುತ್ತೆ. ಇಲ್ಲಾಂದರೆ ಶೋ ಪ್ಲ್ಯಾಂಟ್ಸ್ ಯಾವುದಾದ್ರೂ ತೊಗೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸುಮ್ಮನೆ ಈ ಸೇವಂತಿಗೆ ಗಿಡಕ್ಕೂ ಮತ್ತು ಡೇರೆ ಹೂವಕ್ಕೂ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಡಿ. ನಾನು ತುಂಬ ಗಿಡಗಳು ತೊಗೊಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಇದು ಮನೆ ಮುಂದೆಗಡೆ ಇಷ್ಟು ಗಿಡಗಳು ಹಾಕಿದೆ ಫ್ರೆಂಡ್ಸ್. ಇದಕ್ಕೆ ಜಸ್ಟ್ ನಾನು ಯಾವುದೇ ರೀತಿ ಫರ್ಟಿಲೈಸರು ಸ್ಪ್ರೇ ಮಾಡಲ್ಲ, ಯಾವುದೇ ರೀತಿ ಅಂದರೆ ಕುರಿ ಗೊಬ್ಬರ ಈ ಥರ ಬಿಟ್ಟರೆ ಇನ್ಯಾವುದೂ ಹಾಕಲ್ಲ. ಏನೋ ವರ್ಷಕ್ಕೊಂದು ಸಲನೋ ಎರಡು ಸಲ ಹಾಕಿರ್ತೀವಿ ಅಷ್ಟೇ, ಅದೂ ಒಂದೊಂದು ಎರಡು ಇಡಿ ಅಷ್ಟೇ ಹಾಕಿರ್ತೀವಿ ಅಷ್ಟೇ. ಜಸ್ಟ್ ನೀರು ಅಷ್ಟೇ ಹಾಕೋದಿಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಬೆಳೆದಿದೆ ಅಂತ. ಲಾಸ್ಟ್ ವೀಡಿಯೋದಲ್ಲಿ ನಾನು ಒನ್ ಇಯರ್ ಬ್ಯಾಕ್ ವೀಡಿಯೋ ಮಾಡಿದ್ನಲ್ಲ ಗಾರ್ಡನ್ ವೀಡಿಯೋ, ಅವಾಗೆಲ್ಲ ಪುಟ್ ಪುಟಾಣಿ ಗಿಡಗಳು ಇವೆಲ್ಲ. ಸೊ ಇಷ್ಟುದ್ದ ಬೆಳೆದಿದೆ. ಅದಕ್ಕೋಸ್ಕರನೇ ಜಾಸ್ತಿ ಗೊಬ್ಬರ ಹಾಕಲ್ಲ, ಬೇಗ ಉದ್ದ ಆಗೋಗ್ಬಿಡ್ತವೆ, ಮನೆ ಮುಂದೆ ನೋಡೋಕೆ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಬೆಳೀಲಿ ಅಂತೇಳಿ ಯಾವುದೇ ರೀತಿ ಗೊಬ್ಬರಗಳು ಅಂದರೆ ಈ ಫರ್ಟಿಲೈಸರು ಪ ಗೊಬ್ಬರ ಆ ಥರದ ಗೊಬ್ಬರ ಎಲ್ಲ ಏನೂ ಹಾಕಲ್ಲ. ಜಸ್ಟು ಕುರಿ ಗೊಬ್ಬರ ತಂದಾಗ ಒಂದೆರಡು ಇಡಿಯಷ್ಟು ಹಾಕಿರ್ತೀವಿ ಅಷ್ಟೇ. ನೆಕ್ಸ್ಟ್ ಇದು ಬಾಗ್ಲ ಹತ್ರ ಇಟ್ಟಿರೋಂಥ ಆಂಥೋರಿಯಂ ಗಿಡ. ಸೊ ಹಾಗೆ ಸ್ಟೇರ್ಕೇಸ್ ಹತ್ಕೊಂಬರ್ತೀವಲ್ಲ, ಅಲ್ಲಿ ಒಂದೆರಡು ಗಿಡ ಈ ಮೂಲೆಯಲ್ಲೆಲ್ಲ ಇಟ್ಟಿದ್ದೀವಿ. ಇನ್ನು ನೆಕ್ಸ್ಟು ಇದೊಂದು ಒಳಗಡೆ ಇಂಡೋರ್ ಪ್ಲ್ಯಾಂಟ್ ಅಂತ ಬಂದರೆ ಎರಡೇ ಮೂರು ಗಿಡ ಇಟ್ಟಿದ್ದೀವಿ ಅಷ್ಟೇ. ಸೊ ಇದೊಂದು ಗಿಡ ಇದೆ. ಮತ್ತು ಈಗ ರೀಸೆಂಟಾಗಿ ಮೊನ್ನೆ ಮೇಲ್ಗಡೆ ಇದನ್ನು ತಂದು ತುಂಬ ದಿನ ಆಗಿತ್ತು, ನಾನು ಪಾಟ್ಗೆ ಹಾಕಿರಲಿಲ್ಲ. ಸೊ ಇದೊಂದು ಪ್ಲ್ಯಾಂಟ್ ಇಟ್ಟಿದ್ದೀವಿ. ನೆಕ್ಸ್ಟ್ ಇವಾಗ ಬಾಲ್ಕನಿಗೆ ಬಂದಿದ್ದೀವಿ. ಸೊ ಬಾಲ್ಕನಿಯಲ್ಲಿ ಈ ಥರ ಇಟ್ಕೊಂಡಿದ್ದೀನಿ. ಸ್ನೇಕ್ ಪ್ಲ್ಯಾಂಟ್ ಕೂಡ ಇಂಡೋರ್ ಪ್ಲ್ಯಾಂಟೇ. ತೋ ಇದು ಏನು ಏರ್ ಪ್ಯೂರಿಫೈಯರ್ ತುಂಬ ಒಳ್ಳೆಯದು ಸ್ನೇಕ್ ಪ್ಲ್ಯಾಂಟ್ ಒಳಗಡೆ ಇಟ್ಕೊಂಡ್ರೆ. ಬಟ್ ಒಳಗಡೆ ಇಟ್ಟಿದ್ದೆ, ಯಾಕೋ ಕೊಳ್ತೋದಂಗೆ ಕೊಳ್ತೋದಂಗೆ ಅನಿಸ್ತಾಯಿತ್ತು, ಅದಕ್ಕೋಸ್ಕರ ತಂದು ಹೊರಗಡೆ ಇಟ್ಬಿಟ್ಟೆ. ಇವಾಗ ಹೊರಗಡೆ ಚೆನ್ನಾಗಿದೆ ಅದು. ಸೊ ಇದು ನಮ್ಮ ಬಾಲ್ಕನಿ. ಈ ಬಳ್ಳಿ ಬಂದು ಒಂಥರ ಮನಿ ಪ್ಲ್ಯಾಂಟ್ ಇದ್ದಂಗೆ. ಇದು ಈ ಕಡೆ ಸ್ನೇಕ್ ಪ್ಲ್ಯಾಂಟ್ ಇದೆಯಲ್ಲ, ಅಲ್ಲಿಟ್ಟಿದ್ದೆ ಮೊದಲು, ಈ ಬಾಗ್ಲತ್ರ ಹಬ್ಸೋಣ ಅಂತ ಅಂದ್ಬಿಟ್ಟು. ಯಾಕೋ ಅದು ಕೊಯ್ ಅಂತ ಇದೆ. ಇಲ್ಲೆಲ್ಲ ನನ್ನ ಮಗಳೇ ನೀರು ಹಾಕೋದು, ಅಷ್ಟೊಂದು ಗಿಡಗಳು ಚೆನ್ನಾಗಿ ಬರೋಲ್ಲ. ಅವಳು ಒಂದು ಇಷ್ಟಿಷ್ಟೇ ನೀರು ಹಾಕೋದು, ಇಲ್ಲಾಂದರೆ ಜಾಸ್ತಿ ಹಾಕೋದು, ಈ ಥರ ಮಾಡ್ತಿರ್ತಾಳೆ. ಹಾಗೂ ನಾವು ಮೊನ್ನೆ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋದಾಗ ನಮ್ಮ ಯಜಮಾನ್ರು ನೀರು ಹಾಕಿ ನೋಡಿದ್ದಾರೆ. ಆವಾಗ ಯಾಕೋ ಗಿಡಗಳು ಚೆನ್ನಾಗೇ ಬಂದಿಲ್ಲ ಅಂತೇಳಿ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ರು. ಆವಾಗ ಸ್ವಲ್ಪ ಚೆನ್ನಾಗಿ ಬಂದಿದೆ, ಇಲ್ಲ ಅಂದಿದ್ದರೆ ತುಂಬ ಹಾಳಾಗ್ಬಿಟ್ಟಿದ್ವು ಇಲ್ಲಿ ಗಿಡಗಳು. ಸೊ ನಾನು ಎಲ್ಲಿ ನೋಡ್ಕೊತೀನಿ, ನನ್ನ ಹಸ್ಬೆಂಡ್ ಎಲ್ಲಿ ನೋಡ್ಕೊತಾರೆ ಗಿಡಗಳು ಅಲ್ಲಿ ಚೆನ್ನಾಗಿದ್ದಾವೆ. ನಾನು ಮೇಯ್ನ್ ಡೋರ್ ಮುಂದೆಗಡೆ ಮತ್ತು ಗೇಟ್ ಹತ್ರ ಇರೋ ಗಿಡಗಳು ನಾನು ನೋಡ್ಕೊತೀನಿ. ಟೆರೆಸ್ ಮೇಲೆ ಇರೋವಂಥ ಗಿಡಗಳೆಲ್ಲ ನಮ್ಮ ಯಜಮಾನ್ರು ನೋಡ್ಕೊತಾರೆ. ಇಲ್ಲಿರೋ ಗಿಡಗಳಿಗೆಲ್ಲ ನನ್ನ ಮಗಳು ನೋಡ್ಕೊತಾಳೆ. ಅಂದರೆ ನೀರು ಹಾಕೋದಷ್ಟೇ. ಮೇಲ್ಗಡೆ ಗಿಡಗಳಿಗೆ ನಮ್ಮ ಯಜಮಾನ್ರು ಜಾಸ್ತಿ ಫರ್ಟಿಲೈಸರ್ ಕೊಡ್ತಾರೆ. ಟೆರೆಸ್ ಮೇಲೆ ಅದು ಆ ಬಿಸಿಲಿಗೆ, ಅದಕ್ಕೆ ಈ ನರ್ಸರಿಯವರೆಲ್ಲ ಸೆಮಿ ಸೇಡು ಬಿಸಿಲು ಬೇಕಂತೇಳಿ ಪರದೆಗಳು ಕಟ್ಟೋದು. ಡೈರೆಕ್ಟ್ ಸನ್ಲೈಟ್ಗೆ ಬಿಟ್ಟಾಗ ರೋಗ ಜಾಸ್ತಿ ಬರುತ್ತೆ, ಅದಕ್ಕೆ ಟೆರೆಸ್ ಮೇಲೆ ಜಾಸ್ತಿ ರೋಗ ಬರ್ತಾ ಇರುತ್ತೆ. ಇಲ್ಲಿ ಬಾಲ್ಕನಿಗಳಲ್ಲಿ ಸೆಮಿ ಸೇಡ್ ಇರುತ್ತೆ, ಜಾಸ್ತಿ ಬಿಸಿಲಂತ ಏನಿರಲ್ಲ, ಅಷ್ಟೊಂದು ರೋಗಗಳಿರಲ್ಲ. ಟೆರೆಸ್ ಮೇಲೆ ಇದ್ದಷ್ಟು ರೋಗ ಇರಲ್ಲ. ಹಾಗಾಗಿ ಜಸ್ಟ್ ನೀರು ಹಾಕೋದಷ್ಟೇ. ಇಲ್ಲಿ ನನ್ನ ಮಗಳದ್ದು ಡ್ಯೂಟಿ. ಕೆಳಗಡೆ ನನ್ನ ಕೆಳಗಡೆ ಇನ್ನು ಕಾರ್ ಪಾರ್ಕಿಂಗ್ ಮತ್ತು ಮನೆ ಮುಂದೆಗಡೆದು ನನ್ನ ನನ್ನ ಡ್ಯೂಟಿ, ಮೇಲ್ಗಡೆದು ಅವ್ರದ್ದು. ಅವ್ರು ಅವರೇನಾದರೂ ಆಫೀಸಲ್ಲಿ ಆಫೀಸ್ ಕೆಲಸಗಳಲ್ಲಿ ಬೆ ಬ್ಯುಸಿ ಆಗಿದ್ದಾರೆ ಅಂದರೆ ನಾನು ಮತ್ತು ನನ್ನ ಮಗಳು ಯಾರಾದರೂ ಒಬ್ಬರು ಟೆರೆಸ್ ಮೇಲೆ ನೀರು ಹಾಕ್ತೀವಿ ಅಷ್ಟೇ. ಇನ್ನು ಫರ್ಟಿಲೈಸರಲ್ಲಿ ಸ್ಪ್ರೇ ಮಾಡೋದು ಕೆಲಸ, ಗೊಬ್ಬರ ಹಾಕೋದು ಅದೆಲ್ಲ ಅವ್ರದ್ದೇ, ನಮ್ಮ ಯಜಮಾನ್ರದ್ದೇ ಕೆಲಸ. ಸೊ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಮ್ಮನೆ ಇದು ಏನು ಬಾಲ್ಕನಿನ. ಸೊ ಅದು ಈ ಸಲ ಈ ಬಳ್ಳಿನ ಇಲ್ಲಿಗೆ ಇಟ್ಟಿದ್ದೀನಿ, ಇಲ್ಲಿ ಹಬ್ಸೋಣ ಅಂತ ಅಂದ್ಬಿಟ್ಟು. ಇದು ತುಂಬ ಚೆನ್ನಾಗಿರುತ್ತೆ, ಮನಿ ಪ್ಲ್ಯಾಂಟ್ಗಿಂತನೂ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಅದಕ್ಕೆ ಇಲ್ಲಿ ಈ ಮೂಲೆಯಲ್ಲಿ ಇಟ್ಟಿದ್ದೀನಿ. ಇದ್ರ ಇದಕ್ಕೆಲ್ಲ ಅಲ್ಲಿ ಏನು ಡಿಸೈನ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಹಬ್ಸೋಣ ಅಂತ ಅಂದ್ಬಿಟ್ಟು. ಓವರಾಲ್ ನಮ್ಮ ಇದು ಬಾಲ್ಕನಿ ಈ ಥರ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನಾನು ಹೇಳದ್ನಲ್ಲ, ಕಾರ್ ಪಾರ್ಕಿಂಗಲ್ಲೂ ಕೂತ್ಕೊಂಡ್ರೂ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಬಾಲ್ಕನಿ ಇಲ್ಲಿ ಬಂದು ಕೂತ್ಕೊಂಡ್ರೂ ಚೆನ್ನಾಗಿರುತ್ತೆ. ಅಮ್ಮ ಬಂದಾಗೆಲ್ಲ ನಾವು ಇಲ್ಲಿ ಕೂತ್ಕೊಂಡು ನಾನ್ ವೆಜ್ ಊಟ ಎಲ್ಲ ಮಾಡ್ತಿರ್ತೀವಿ, ಇಲ್ಲ ನೈಟು ಲೈಟ್ ಹಾಕ್ಕೊಂಡು ಸಖತ್ತಾಗಿರುತ್ತೆ. ಮತ್ತು ಇಲ್ಲ ಅಂದರೆ ಟೆರೆಸ್ ಮೇಲೆ ಹೋಗಿ ಕೂತ್ಕೊತಾ ಇರ್ತೀವಿ ಊಟಕ್ಕೆ.
ಎರಡು ಕಡೆ ಊಟಕ್ಕೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮೇಲೆ ಮತ್ತು ಬಾಲ್ಕನಿಯಲ್ಲಿ. ಸೊ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಒಂದು ಟೊಮೆಟೊ ಗಿಡ ಅದು ಹೆಂಗೆ ಹುಟ್ತೋ ಗೊತ್ತಿಲ್ಲ. ಇದು ಏನು ಪಿಜ್ಜಾಗೆಲ್ಲ ಹಾಕ್ತಾರಲ್ವ ಚೆರಿ ಟೊಮೆಟೊ ಅಂತ ಅಂದ್ಬಿಟ್ಟು, ಆ ಥರ ಇದೆ ಈ ಟೊಮೆಟೊ. ಸೊ ಹಾಗೆ ಇತ್ತು, ಇರಲಿ ಬಿಡು, ಏನಾದರೂ ಪಿಜ್ಜಾ ಏನಾದರೂ ಮಾಡಿದಾಗ ಕಟ್ ಮಾಡಿ ಹಾಕೋಣ ಅಂತೇಳಿ ನಾನು ಸುಮ್ಮನಾಗಿದ್ದೀನಿ. ಬಾಲ್ಕನಿಯಲ್ಲಿ ಟೊಮೆಟೊ ಗಿಡ ಗಿಡ ಹುಟ್ಟಿದೆ. ಹಾಗೆ ದೊಡ್ಡದು ಜೋಕಾಲಿ ಹಾಕೋದಕ್ಕೂ ಕೂಡ ಉಕ್ಕು ಬಿಟ್ಟಿದ್ದಾರೆ, ಬಟ್ ನಾವು ಹಾಕೋಕ್ಕೆ ಹೋಗಿಲ್ಲ. ಸುಮ್ಮನೆ ಈ ವುಡ್ಡು ಇಲ್ಲ ಏನೋ ಪ್ಲಾಸ್ಟಿಕ್ದು ಅದು ತಂದರೆ ಮಳೆಗೆ ಮತ್ತು ಬಿಸಿಲು ಬಿತ್ತು ಅಂತಂದರೆ ಹಾಳಾಗುತ್ತೆ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಒಳಗಡೆನೇ ಟೈಮ್ ಇದು ಮಾಡೋಕ್ಕಾಗಲ್ಲ, ಇನ್ನು ಬಾಲ್ಕನಿಯಲ್ಲಿ ಯಾವಾಗ ಕೂತ್ಕೊಳ್ಳೋದು, ಯಾರು ಕೂತ್ಕೊತಾರೆ, ಟೈಮ್ ಯಾರಿಗೆ ಟೈಮ್ ಇರುತ್ತೆ ಅಂತೇಳಿ ಸುಮ್ಮನೆ ಆಗಿದ್ದೀವಿ. ಸುಮ್ಮನೆ ಒಂದು ಚೇರ್ ಹಾಕೊಂಡು ಕೂತ್ಕೊಂಡ್ರೆ ಸಾಕು ಅಂತ ಅಂದ್ಬಿಟ್ಟು. ಹಾಗೇ ಸಂಜೆ ಟೈಮು ಯಾವ ರೀತಿ ಇರುತ್ತೆ ಮನೆ ಬಾಗಿಲಲ್ಲಿ ಅಂತೇಳಿ ಸೊ ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ತುಂಬ ಕಾಮಾಗಿರುತ್ತೆ, ನೋಡೋಕೆ ಒಂಥರ ಖುಷಿ ಅನಿಸುತ್ತೆ. ನಮ್ಮನೆ ಬಾಗಿಲಲ್ಲಾಗಿರ್ಬೋದು, ಎಲ್ಲಾದರೂ ಅಷ್ಟೇ, ಟೆರೆಸ್ ಮೇಲೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಹಾಗೆ ಬಾಲ್ಕನಿಯಲ್ಲೂ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ಮನೆ ಮುಂದೆ ಅಂತೂ ಇನ್ನೂ ಕಾಮಾಗೆ ಎಷ್ಟು ಪೀಸ್ಫುಲ್ಲಾಗಿರುತ್ತೆ ಗೊತ್ತಾ. ಇನ್ನು ಬಾಲ್ಕನಿದು ಇಷ್ಟ ಆದರೆ ಟೆರೆಸ್ ಮೇಲೆ ಹೇಗಿದೆ ನಮ್ಮ ಗಾರ್ಡನ್ ಅಂತ ನೋಡೋಣ ಬನ್ನಿ. ಇಲ್ಲಿ ಆ್ಯಕ್ಚುಲಿ ಬುದ್ಧ ಇಡಬೇಕು ಅಂತ ಈ ಡಿಸೈನ್ ಬರುತ್ತಲ್ವ, ಅಲ್ಲಿ ಬುದ್ಧ ಇಟ್ಬಿಟ್ಟು ಒಂದು ಎರಡು ಅರೆಕ ಪ್ಲ್ಯಾಂಟ್ ಇಟ್ಟು ಏನಾದರೂ ಮಾಡೋಣ, ಮತ್ತು ಮುಂದೆಗಡೆ ಇದು ಲೋಟಸ್ಸು ಅದನ್ನೆಲ್ಲ ಬೆಳೆಸ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಆದರೆ ನನಗೆ ಆಗ್ತಾಯಿಲ್ಲ, ಈ ಕೆಲಸಗಳಲ್ಲೇ ಸರಿ ಹೋಗ್ತಾಯಿದೆ. ಹಾಗಾಗಿ ಓ ಬುದ್ಧನೂ ತೊಗೊಂಬರ್ತಾ ಇಲ್ಲ. ಅಂದರೆ ಅವು ಅವರು ಏನು ಬುದ್ಧ ಸೇಲ್ ಮಾಡ್ತಾಯಿದ್ದಾರೋ ಅದ್ರ ಕ್ವಾಲಿಟಿ ನನಗೆ ಇಷ್ಟ ಆಗ್ತಾಯಿಲ್ಲ. ಸೊ ನೋಡಬೇಕು, ಹೋಮ್ ಸೆಂಟರಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಬುದ್ಧ, ಅದನ್ನು ಬೈ ಮಾಡೋದು ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಅದು ಪಾಟ್ಗಳೆಲ್ಲ ತುಂಬ ಇತ್ತಲ್ವ, ಅಲ್ಲೇ ಇಟ್ಬಿಟ್ಟು ಅವೆಲ್ಲ ಬೆಳ್ಕೊಂಡು ಒಂಥರ ಗುಂಪು ಗುಂಪಾಗಿ ಅಲ್ಲೇ ಜಾಸ್ತಿ ಏನಿದೆ ಅದ್ರೊಳಗಡೆ ಅಂತಲೂ ಗೊತ್ತಾಗಲ್ಲ, ಅಷ್ಟೊಂದು ಬೆಳ್ಕೊಂಬಿಟ್ಟಿದ್ದಾವೆ. ಸೊ ಈಗ ನಮ್ಮನೆ ಗಾರ್ಡನ್ ಹೇಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ರೋಸಾ ಗಿಡಗಳಂತೂ ಯಾವಾಗ ನೋಡಿದ್ರು ಎಷ್ಟು ಹೂವು ಬಿಡುತ್ತೆ. ನಾನು ಅಂದ್ಕೊತೀನಿ ಇನ್ನೊಂದೆರಡು ಗಿಡಗಳು ತಂದಾಕೊಂಬಿಟ್ರೆ ಸಾಕಷ್ಟು ಹೂವು ಸಿಗುತ್ತೆ, ಆಮೇಲೆ ನೋಡೋಕೆ ಕೂಡ ಕಣ್ಣಿಗೆ ಅಂದ ಅಂತ ಅಂದ್ಕೊತಾ ಇದ್ದೀನಿ. ತರಬೇಕು. ಇಲ್ಲೊಂದು ಯೆಲ್ಲೋ ಕಲರು ರೋಸಾ ಗಿಡ ಪ್ಲಾಸ್ಟಿಕ್ ಪಾಟಲ್ಲಿ ಹಾಕಿದ್ವಿ, ಅದು ಬಿಸಿಲಿಗೆ ಎಲ್ಲ ಹಾಳಾಗಿದೆ. ಅದಕ್ಕೂ ಕೂಡ ಈ ಥರ ಸಿಮೆಂಟ್ ಪಾಟ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತಂದು ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಬಿಡುತ್ತೆ. ನನಗಂತೂ ಫೇವ್ರೆಟ್ಟು ಈ ಪಿ ರೆಡ್ ಕಲರು ರೋಸಾ ಗಿಡ ಮತ್ತು ಆ ಯೆಲ್ಲೋ ಕಲರು ರೋಸಾ ಹೂವು. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವಾಗಾರು ಒಂದೊಂದು ಬಿಡ್ತಾ ಇರುತ್ತೆ ಅದು ಯೆಲ್ಲೋ ಕಲರು ರೋಸಾ ಹೂವು. ಆವಾಗ ಲಕ್ಷ ವರಮಹಾಲಕ್ಷ್ಮಿ ಅಮ್ಮನಿಗೆ ತಂದು ಇಡ್ತಾ ಇರ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ ಯೆಲ್ಲೋ ಕಲರು ರೋಸಾ ಹೂವು.
ಬನ್ನಿ ಇವಾಗ ನಾವು ಟೆರೆಸ್ ಮೇಲೆ ಯಾವ ಥರ ಗಿಡಗಳನ್ನ ಇಟ್ಕೊಂಡಿದ್ದೀವಿ ಅಂತೇಳಿ ತೋರಿಸ್ತೀನಿ. ಮಧ್ಯ ಮಧ್ಯದಲ್ಲೇ ಎಲ್ಲ ಗಿಡಗಳನ್ನ ಇಟ್ಕೊಂಡಿಲ್ಲ, ಸೈಡಲ್ಲಿ ಈ ಸೈಡ್ ಗೋಡೆ ಸೈಡಲ್ಲೆಲ್ಲ ಗಿಡಗಳನ್ನ ಬೆಳೆಸ್ಕೊಂಡಿದ್ದೀವಿ. ಸುಮ್ಮನೆ ಮಧ್ಯ ಮಧ್ಯದಲ್ಲೆಲ್ಲ ಇಟ್ಕೊಂಡ್ರೆ ಫುಲ್ ಟೆರೆಸ್ ಗಲೀಜಾಗುತ್ತೆ, ಮತ್ತು ಒಂದು ವಾಕಿಂಗ್ ಮಾಡ್ಕೊಳ್ಳೋದಕ್ಕೆ ಏನೂ ನೀಟಾಗಿರಲ್ಲಲ್ಲ ಅಂತೇಳಿ ಸೈಡಲ್ಲಿ ಬೆಳೆಸ್ಕೊಂಬಂದಿದ್ದೀವಿ. ಇಷ್ಟು ಸಾಕು ನಮಗೆ ಮೇಂಟೈನ್, ಇಷ್ಟು ಇಷ್ಟನ್ನು ಮೇಂಟೈನ್ ಮಾಡಿಕೊಂಡ್ರೆ ಸಾಕು ಅಂತೇಳಿ ಈ ಥರ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಸೊ ನಿಮಗೆ ಈ ನಮ್ಮನೆ ಗಾರ್ಡನ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ನಿಮಗೆ ಏನು ಅನಿಸುತ್ತೆ ನಮ್ಮ ಗಾರ್ಡನ್ನು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೂ ಕೂಡ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ನ ನೋಡಿದ್ರೆ. ಸೊ ಇಷ್ಟು ಮಾ ಇಷ್ಟು ಬೆಳೆಸ್ಕೊಂಡಿದ್ದಕ್ಕೂ ಸಾರ್ಥಕತೆ ಅಂತ ಅನಿಸುತ್ತೆ. ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವಾಗ ಬ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇಲ್ಲಿ ಇದು ಸುಗಂಧರಾಜ ಹೂವು ಬರುತ್ತಲ್ವ, ಅದ್ರ ಅದರೊಳಗಡೆ ಗರಿಕೆ ಹುಲ್ಲನ್ನು ಬೆಳೆಸ್ಕೊಂಡಿದ್ವಿ. ಗರಿಕೆ ಹುಲ್ಲು ಕೆಲವೊಂದು ಸಲ ಬುಧವಾರ ಗಣಪನಿಗೆ ಬೇಕಾಗುತ್ತೆ ಅಂತೇಳಿ ಒಂದೊಂದು ಪಾಟಲ್ಲಿ ಎರಡೆರಡು ಗಿಡನ ಬೆಳೆಸ್ತಾರೆ ನಮ್ಮ ಯಜಮಾನ್ರು. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಅವ್ರು ಬೆಳೆಸಿರ್ತಾರೆ, ಕಿತ್ತಾಕಿದ್ರೆ ಬೇಜಾರು ಮಾಡ್ಕೊತಾರೆ ಅಂತ ನಾನು ಸುಮ್ಮನೆ ಇರ್ತೀನಿ. ಹಾಗೆ ಈ ಬಕೆಟಲ್ಲಿ ತುಳಸಿ ಗಿಡ ಹಾಕಿದ್ದೀವಲ್ಲ, ಅದು ಕೂಡ ಅದರಲ್ಲೂ ಕೂಡ ಎರಡು ಪುದೀನ ಮತ್ತು ತುಳಸಿ ಇದೆ. ನನಗೆ ಏನಾದರೂ ಎಮರ್ಜೆನ್ಸಿ ಬೇಕಂದಾಗ ಬಂದು ಕಿತ್ಕೊಂಡು ಹೋಗೋಕ್ಕೆ ಅಂತ. ಇಷ್ಟು ದಿನ ಪಿಂಗಾಣಿ ಪಾಟ್ ಇತ್ತಲ್ಲ ಮೊನ್ನೆ, ಅದನ್ನು ಅದರೊಳಗೆ ಇರ್ತಿತ್ತು, ಅದೆಲ್ಲ ಕಿತ್ತಾಕ್ಬಿಟ್ಟು ನಾನು ಶೋ ಪ್ಲ್ಯಾಂಟ್ ಹಾಕಿ ಒಳಗಡೆ ಇಟ್ಟೆ. ಆಮೇಲೆ ಆ ತುಳಸಿ ಪಾಟು ಅಲ್ಲಿ ಯಾಕೆ ಇಟ್ಟಿದ್ದೀವಿ ಅಂತಂದರೆ ಅದು ಈಶಾನ್ಯ ಮೂಲೆ ಅಲ್ವಾ, ತುಳಸಿ ಪಾಟ್ ಇಟ್ಟರೆ ಒಳ್ಳೆಯದು ಅಂತೇಳಿ. ಸೊ ಅಲ್ಲಿ ತುಳಸಿ ತುಳಸಿ ಗಿಡ ತುಳಸಿ ಗಿಡನ ಬೆಳೆಸಿದ್ದೀವಿ. ಅಲ್ಲೇನು ನಾನು ಪೂಜೆ ಮಾಡಲ್ಲ, ಸೊ ಬರೀ ಸುಮ್ಮನೆ ವಾಸ್ತುಗೆ ಆಮೇಲೆ ಇದು ಈಶಾನ್ಯ ಮೂಲೆಯಲ್ಲಿ ತುಳಸಿ ಗಿಡ ಇದ್ದರೆ ಒಳ್ಳೆಯದು ಅಂತೇಳಿ ತೀರಾ ಆ ಮೂಲೆಗೆ ಜಾಸ್ತಿ ಗಿಡಗಳನ್ನ ಇಟ್ಟಿಲ್ಲ, ಅಲ್ಲಿ ಭಾರ ಇಡಬಾರ್ದು ಅಂತ. ಈ ಇಲ್ಲಿ ಬರ್ತಾ ಇದೆಯಲ್ಲ, ನೀರು ಇಟ್ಟಿದ್ದೀವಲ್ಲ ಪಕ್ಷಿಗಳಿಗೆ, ಅಲ್ಲಿ ನೀರಿಟ್ಟರೆ ವಾಸ್ತು ಪ್ರಕಾರ ಒಳ್ಳೆಯದು. ಆಮೇಲೆ ತುಳಸಿ ಗಿಡ ಇಟ್ಟರು ಕೂಡ ಒಳ್ಳೆಯದು ಅಂತೇಳಿ ಸೊ ಇಟ್ಟಿದ್ವಿ. ಓವರಾಲ್ ಈ ಥರ ನಮ್ಮನೆ ಗಾರ್ಡನ್ ಮಾಡ್ಕೊಂಡಿದ್ದೀವಿ. ಈ ಗುಂಪು ಗುಂಪಾಗಿರೋದನ್ನ ಆದಷ್ಟು ಬೇಗ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಳಿದ್ನಲ್ಲ ನಾನು, ಟೆರೆಸ್ ಮೇಲೆ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಇದು ಏನು ವ್ಯೂವು. ಹಾಗೆ ಬಾಲ್ಕನಿಯಲ್ಲೇ ಒಂಥರ ವ್ಯೂ ಚೆನ್ನಾಗಿರುತ್ತೆ, ಹಾಗೆ ಮೇಯ್ನ್ ಡೋರ್ ಹತ್ರ ಬಂದರೆ ಒಂಥರ ವ್ಯೂ ಚೆನ್ನಾಗಿರುತ್ತೆ, ಮತ್ತು ಕಾರ್ ಪಾರ್ಕಿಂಗಲ್ಲಿ ಬಂದರೆ ಒಂಥರ ವ್ಯೂ ಚೆನ್ನಾಗಿರುತ್ತೆ. ಅದರಲ್ಲೂ ಈ ನಮಗೆ ಕೃಷ್ಣನ ದೇವಸ್ಥಾನ ಬೇರೆ ನಮ್ಮ ಮನೆ ನಮ್ಮ ಮನೆಗೆ ಕಾಣುತ್ತಲ್ವ, ಅದೊಂಥರ ಗುಡ್ ವೈ ವೈಬ್ಸ್ ಅಂತ ಹೇಳ್ಬೋದು. ಅಷ್ಟು ಖುಷಿ ಆಗುತ್ತೆ ನೋಡ್ತಾ ಇದ್ದರೆ. ಸೊ ಪದೇ ಪದೇ ತೋರಿಸ್ತಾ ಇದ್ದೀನಿ ಅಂತಂದರೆ ನಿಮಗೂ ಕೂಡ ಒಂದು ಕಣ್ಣಿಗೆ ಆನಂದ ಆಗುತ್ತೆ, ಹಾಗೆ ನಿಮಗೂ ಕೂಡ ಒಂದು ಖುಷಿ ಆಗುತ್ತೆ ಅಂತೇಳಿ ಆ ಆ್ಯಂಗಲಲ್ಲಿ ಆ್ಯಂಗಲಲ್ಲೆಲ್ಲ ವೀಡಿಯೋನ ಟೆರೆಸ್ ಮೇಲೆ ಮಾಡ್ಕೊಂಡಿದ್ದೀನಿ. ನೀವು ಫ್ಯೂಚರಲ್ಲಿ ಮನೆ ಕಟ್ಟೋರ್ಗು ಒಂದು ಏನು ಒಂದು ಕನಸಿರುತ್ತಲ್ವ, ನಾವು ಗಾರ್ಡನ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ನಮ್ಮನೆ ಗಾರ್ಡನ್ ಹೇಗಿದೆ ಅಂತೇಳಿ ಪದೇ ಪದೇ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ಟೆಪ್ಸ್ ಕೆಳಗಡೆ ಶೋ ಪ್ಲ್ಯಾಂಟು ಮತ್ತು ಮನಿ ಪ್ಲ್ಯಾಂಟ್ ಹಾಕಿದ್ವಿ. ಇದು ಸುಗಂಧರಾಜ, ಮತ್ತು ಇದರೊಳಗಡೆ ಇದು ಕಾಣಿಸ್ತಾ ಇದೆಯಲ್ಲ, ಇದು ಅರ್ಶಿಣದ ಗಿಡ. ವ ಹೇಳ್ತೀನಲ್ಲ ನಮ್ಮ ಯಜಮಾನ್ರು ಒಂದು ಪಾಟಲ್ಲಿ ಎರಡೆರಡು ಗಿಡ ಬೆಳೆಸ್ತಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಈ ಪನ್ನೀರ್ ಗಿಡನೇ ಹಾಳಾಗ್ತಾಯಿದೆ. ಒಂದಕ್ಕೆ ಪಾಪ ಆ ಪಾಟಲ್ಲಿರೋ ಮಣ್ಣು ಸಾಕಾಗಲ್ಲ, ಅದ್ರ ಜೊತೆಗೆ ಎರಡೆರಡು ಗಿಡ ಹಾಕಿದರೆ ಹಾಳಾಗ ಆಗದೇ ಇರುತ್ತಾ. ಪನ್ನೀರ್ ಗಿಡ ನೋಡ್ತಾ ಇರ್ಬೋದು, ಹಾಳಾಗ್ತಾಯಿದೆ. ನೆಕ್ಸ್ಟು ಇಲ್ಲಿ ವೆಟ್ ಕಸ ತಂದಾಕ್ತಾ ಇರ್ತೀನಲ್ಲ ನಾನು, ಈ ಟೊಮೆಟೊ ಗಿಡ, ಹಸಿರು ಮೆಣಸಿನ್ಕಾಯಿ ಗಿಡ, ಮತ್ತು ಕ್ಯಾಪ್ಸಿಕಮ್ಮು, ಏನೇನು ತರಕಾರಿ ಮತ್ತು ಫ್ರೂಟ್ಸು ಬೀಜ ಇರುತ್ತೋ ಅದು ಹಾಗೆ ಉಟ್ಕೊಳ್ಳುತ್ತೆ ಮತ್ತು ಹಾಗೇ ಇರುತ್ತೆ. ನಾವು ಯಾವಾಗ ಬಿಟ್ಟು ಕಾಯಿಗಳು ಬಿಟ್ಟಾದಮೇಲೆ ಕಿತ್ತಾಕೋದು. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಗಿಡ ನೋಡ್ತಾ ಇರ್ಬೋದು, ಅದೆಷ್ಟು ಇಳುವರಿ ಬಂದಿದೆ ಅಂತ ಅಂದರೆ ಅಷ್ಟು ಇಳುವರಿ ಬಂದಿದೆ. ಆಮೇಲೆ ಮೀಡಿಯಮ್ ಖಾರ, ಅಷ್ಟೊಂದೇನು ಖಾರ ಇಲ್ಲ ಇದು. ಸೊ ನಾನು ಹಣ್ಣಾದಾಗೆಲ್ಲ ಏನಾದರೂ ಫ್ರೈಡ್ ರೈಸು ಈ ಥರ ಎಲ್ಲ ಮಾಡಿದಾಗ ಬೇಕಾಗುತ್ತೆ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ, ಕಿತ್ಕೊಂಡಿಲ್ಲ. ನನಗೆ ಮನೇಲಿ ತೀರಾ ಹಸಿರು ಮೆಣಸಿನ್ಕಾಯಿ ಫುಲ್ ಖಾಲಿ ಆಗಿದೆ ಅಂದರೆ ಮಾತ್ರ ಬಂದು ಕಿತ್ಕೊಂಡು ಹೋಗ್ತೀನಿ. ಇನ್ನು ನೆಕ್ಸ್ಟು ಇಲ್ಲಿ ನೋಡ್ತಾ ಇರ್ಬೋದು, ಪಾರಿಜಾತ ಗಿಡ ಅಂತೂ ಮೊನ್ನೆ ಏನೋ ಕಟ್ ಮಾಡಿದ್ರು ಅನಿಸುತ್ತೆ ಇವರು. ಸೊ ಎಷ್ಟು ಎಷ್ಟು ಎಲ್ದಿಯಾಗಿ ಏನು ಹೇಳ್ತಾರೆ, ಸೊ ತುಂಬ ಚೆನ್ನಾಗಿ ಬರ್ತಾಯಿದೆ, ಈ ಬುಷಿಯಾಗಿ ಬರ್ತಾಯಿದೆ ಇದು ಪಾರಿಜಾತ ಗಿಡ. ಅದೆಷ್ಟು ಹೂವು ಬಿಡುತ್ತೋ ಗೊತ್ತಿಲ್ಲ, ಅಷ್ಟು ಬುಷಿಯಾಗಿ ಎಲ್ದಿಯಾಗಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ಮಲ್ಲಿಗೆ ಗಿಡ. ಮಲ್ಲಿಗೆ ಹೂವು ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಎಲೆ ಕಿತ್ತಾಕಿದ್ರೆ ಮೇ ಬಿ ಬರ್ಬೋದು. ನಾನು ಎಲೆ ಎಲ್ಲ ಕಿತ್ತಾಕಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಇವಾಗ ಇದು ನಿಂಬೆಹಣ್ಣು ಗಿಡ, ಇದು ಬಿಜಾಪುರದ ನಿಂಬೆಹಣ್ಣು ಗಿಡ. ನಿಂಬೆಹಣ್ಣುಗಳಲ್ಲಿ ಬಿಜಾಪುರದ ಬಿಜಾಪುರ ಫೇಮಸ್ ಅಂತ ಅಂದ್ಕೊಳ್ತೀನಿ. ಸೊ ಅದು ಬಿಜಾಪುರದಲ್ಲಿ ನಮಗೆ ಮದರ್ ಡೈರಿ ಮದರ್ ಡೈರಿಗೆ ನಿಮ್ಮ ಬಿಜಾಪುರದಿಂದ ಬರ್ತಾಯಿತ್ತು ನಿಂಬೆಹಣ್ಣು. ಆ ಬೀಜನ ಹಾಕಿದ್ರು ನಮ್ಮ ಯಜಮಾನ್ರು, ಅದು ಹುಟ್ಟಿತ್ತು. ಸೊ ಇಷ್ಟು ದಿನಕ್ಕೆ ಸುಮಾರು ನಾಲ್ಕು ಮೂರು ವರ್ಷನ ನಾಲ್ಕು ಐದು ವರ್ಷಕ್ಕೋ ಏನೋ ಕ್ರಾಪ್ ಅಂತಿದು. ಅವ ಅವಾಗಿಂದ ಇವಾಗ ಬಂದಿದೆ ಈ ಗಿಡ. ಸೊ ಫಸ್ಟ್ನೇ ನಿಂಬೆಹಣ್ಣೆಲ್ಲ ಬನಶಂಕರಿ ಅಮ್ಮಂಗೆ ಕೊಡೋಣ ಅಂತೇಳಿ ಹಾಗೇ ಬಿಟ್ಟಿದ್ದೀವಿ. ಈ ಫ್ರೈಡೇ ಹೋಗಿ ಕೊಟ್ಟು ಬರಬೇಕು. ಆಗಲೇ ಆಯಿತು ಒಂದು ಒಂದು ಒನ್ ಆ್ಯಂಡ್ ಹಾಫ್ ಮಂತು ಏನೋ ಆಯಿತು ನಾವು ಬನಶಂಕರಿ ದೇವಸ್ಥಾನಕ್ಕೆ ಹೋಗೇ ಇಲ್ಲ. ಸೊ ಹಾಗಾಗಿ ನಿಂಬೆಹಣ್ಣನ್ನ ಕಿತ್ಕೊಂಡು ಈ ಫ್ರೈಡೇ ಹೋಗೋಣ ಅಂತೇಳಿ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಒಂದಿನ ನೀರು ಹಾಕಲಿಲ್ಲ ಅಂತ ಅಂತ ಅಂದರೆ ಈ ಗಿಡ ಏನಾಗುತ್ತೆ ಅಂದರೆ ಎಲೆಗಳೆಲ್ಲ ಹಣ್ಣಾಗ್ಬಿಟ್ಟು ಫುಲ್ ಉದುರೋಗ್ಬಿಡುತ್ತೆ. ಯಾವಾಗಲೂ ನೀರು ಕೊಡ್ತಾನೇ ಇರಬೇಕು. ಇನ್ನು ಈ ಮೂರು ಗಿಡಗಳು ದಾಸವಾಳ ಗಿಡಗಳು. ಸೊ ಈ ದಾಸವಾಳ ಬಂದು ಇಲ್ಲೇ ಮನೆ ಹತ್ರ ಬಂದಿದ್ದರು, ಕಿತ್ಕೊಂಡು ಸಾರಿ ತಗೊಂಡು ಹಾಕಿದೆ. ನೆಕ್ಸ್ಟು ಅದು ಇನ್ನೊಂದು ಪಿಂಕ್ ಕಲರ್ ಇತ್ತಲ್ಲ, ಅದು ನಮ್ಮೂರಲ್ಲಿ ನಮ್ಮ ಅಜ್ಜಿ ಹಾಕಿದ್ರಲ್ಲ, ಅದನ್ನು ಒಂದು ಕೊನೆ ಕಡ್ಕೊಂಬಂದು ಹಾಕಿದ್ದೆ ನಾನು, ಹಾಗೆ ಹತ್ಕೊಂತು. ನೆಕ್ಸ್ಟು ಇದು ಬಂದು ಲೆಮನ್ ಗ್ರಾಸ್. ಇದು ಟೀಗೆಲ್ಲ ಹಾಕಿ ಮಾಡಿದ್ರೆ ಫ್ಲೇವರ್ ಸಕ್ಕತ್ತಾಗಿರುತ್ತೆ. ಬಟ್ ಹಾಕಿದ್ದೀನಿ, ಇವತ್ತಿನವರೆಗೂ ಕಿತ್ಕೊಂಡೋಗಿ ಮಾಡಿಲ್ಲ, ಅಂದ್ಕೊತಿರ್ತೀನಿ, ಮರ್ತೋಗ್ತಿರ್ತೀನಿ. ಮತ್ತು ಇದೊಂದು ಗಿಡ ತೋರಿಸಿದ್ನಲ್ಲ, ಅದೇನೋ ಡ್ರೈ ಫ್ರೂಟ್ ಉತ್ತುತ್ತಿ ಗಿಡ. ನೆಕ್ಸ್ಟ್ ಇದು ಬಂದು ಕಾಫಿ ಗಿಡ. ಇದು ದೇವ್ಕಾಣಗಲೆ ಗಿಡ. ದೇವ್ರಿಗೆ ಇಡಬಾರ್ದಂತೆ ದೇವ್ಕಾಣಗಲೆ ಗಿಡ, ಆದರೂ ಸ್ಮೆಲ್ಲು ಮತ್ತು ನೋಡೋಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹಾಕಿದ್ದೀವಿ. ಸೊ ಎಲ್ಲೋ ಇದು ಕೊನೆ ತಂದು ಹಾಕಿದ್ದು ದೇವ್ಕಾಣಗಲೆ ಗಿಡ. ನಾವು ಲಾಲ್ಬಾಗಲ್ಲಿ ನೋಡಿದ್ವಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಅದಕ್ಕೋಸ್ಕರ ಎಲ್ಲರೂ ಒಂದು ಕೊನೆ ತಂದು ಹಾಕಿದ್ರು ಬರುತ್ತೆ ಬಿಡು ಅಂತೇಳಿ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಎಲ್ಲ ತಂದು ಹಾಕಿದ್ರು. ನೆಕ್ಸ್ಟು ಇದು ವೀಳ್ಯದೆಲೆ ಗಿಡ. ನನಗೆ ಕಳಶಕ್ಕೆ ಬೇಕಾಗುತ್ತೆ ಅಂತೇಳಿ ವೀಳ್ಯದೆಲೆ ಬೆಳೆಸ್ಕೊಂಡಿದ್ದೀನಿ. ಪದೇ ಪದೇ ವೀಳ್ಯದೆಲೆ ಒಂದೊಂದು ಟೈಮ್ ಸಿಗೋದೇ ಇಲ್ಲ, ಹಾಗಾಗಿ ಮನೇಲೇ ಬೆಳೆಸ್ಕೊಂಡಿದ್ದೀನಿ. ಸೊ ಇದಿಷ್ಟು ನಮ್ಮನೆ ಗೇಟಿಂದ ಟೆರೇಸ್ವರೆಗೂ ಗಾರ್ಡನ್ನ ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಹಾಗೆ ಹೊಸ್ದಾಗಿ ಸಬ್ಸ್ಕ್ರೈಬರ್ ಬಂದಿರೋರು ಯಾವ ಫರ್ಟಿಲೈಸರ್ ಕೊಡಬೇಕು, ಹಾಗೆ ಯಾವ ಗೊಬ್ಬರ ಹಾಕ್ತೀರಾ ಅಂತ ಕೇಳ್ತಾಯಿದ್ರಿ. ಕುರಿ ಗೊಬ್ಬರ ಒಂದು ಸ್ವಲ್ಪ ಫರ್ಟಿಲೈಸರು, ಹಾಗೆ ಡಿ ಎ ಪಿ ಸಿಗುತ್ತೆ ನರ್ಸರಿಯಲ್ಲಿ, ಅದನ್ನು ತಂದು ಹಾಕೋದ್ರಿಂದ ಚಿಗುರು ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ನಾನು ಆಲ್ರೆಡಿ ವೀಡಿಯೋ ಕೂಡ ನನ್ನ ಚಾನಲಲ್ಲಿದೆ, ನೀವು ಒಂದು ಸಲ ಚೆಕ್ ಮಾಡಿ ಯಾವ್ಯಾವ ಫರ್ಟಿಲೈಸರ್ ಕೊಡಬೇಕಂತ ಎಲ್ಲ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ನಮ್ಮನೆ ಗಾರ್ಡನಿಂಗ್ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.